ಎಲ್ಲ ರೀತಿಯಾದಂತಹ wedding sarees, next Kanchivaram saree, Mysuru silk saree.
ಇಲ್ಲಿ ಸ್ಯಾರೀಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಕಂಚಿನಲ್ಲಿ ಏನೇನ್ ಸಿಗುತ್ತೋ ಎಲ್ಲ ಐಟಮ್ಸ್ ಇಲ್ಲಿದೆ. ಮತ್ತೆ ಈ ಕೆಳಗಡೆಗೆ ಬಂದ್ರೆ ಮತ್ತೆ ಶರ್ಟಿಂಗ್ಸ್ ಅಂತೂ ಸೂಪರ್ ಆಗಿದೆ. ಎಲ್ಲ ಲೆನಿನ್ ಐಟಮ್, ಸೂಟಿಂಗ್ಸ್.
ಹತ್ತಿರವಿರುವ Bagepalli circle S F S church ಎದುರುಗಡೆ ಪಿವಿಆರ್ ಸಿಲ್ಕ್ಸ್.
ಹೆಬ್ಬಾಟ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಸರ್ಕಾರಿ ಉರ್ದು ಎಚ್ ಪಿ ಎಸ್ ಶಾಲೆ ಎಲ್ಲಾ ಮಕ್ಕಳಿಗೆ ಉಚಿತ ನೋಟ್ಬುಕ್ಸ್ ವಿತರಣಾ ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬ ಮನುಷ್ಯನ ಬದುಕು ಜೀವನವೇ ಸಾಧನೆ ಅಲ್ಲ. ನಾನು ಹುಟ್ಟಿ ಬೆಳೆದ ನಮ್ಮ ಊರು, ನಮ್ಮ ಜನರ ಹಾಗೂ ನಾನು ಓದಿರುವ ಶಾಲೆ, ಗ್ರಾಮದ ಜನರು ನನ್ನವರು ಹಾಗೂ ನಮ್ಮ ತಂದೆ ತಾಯಿ ಋಣ, ಗುರುಗಳ ಋಣ ತಿಳಿಸುವ ಹಾಗೂ ನಮ್ಮ ಕೈಯಲ್ಲಿ ಆದಷ್ಟು ಜನರಿಗಾಗಿ, ವಿದ್ಯಾರ್ಥಿಗಳಿಗಾಗಿ, ಬಡ ಕುಟುಂಬಗಳ ಬಗ್ಗೆ ಗಮನ, ನಮ್ಮ ಸಂಪಾದನೆಯ ಸ್ವಲ್ಪವಾದರೂ ಸಹಾಯ ನೀಡಿದಾಗ ಆಗ ನಮ್ಮ ಜೀವನದ ಬದುಕು ತಂದೆ ತಾಯಿಯ ಆಶೀರ್ವಾದ, ಗುರುಗಳ ಆಶೀರ್ವಾದ ಸದಾ ಸಿಗಲಿದೆ. ತದನಂತರ ನಮ್ಮ ಶಾಲೆಯ ಮಕ್ಕಳು ನಮ್ಮ ಮಕ್ಕಳ ಹಾಗೆ ಎಂಬ ಉದ್ದೇಶದಿಂದ ಮನೋಭಾವವುಳ್ಳ ಗೌರವಾನ್ವಿತ ಸಮಾಜ ಸೇವಕರು, ಜನರ ಪರ ವಿಶ್ವಾಸ ಗಳಿಸಿದ ನಾಯಕರು ಹಾಗೂ ಗ್ರಾಮದ ನಂಬಿರುವ ಜನರ ಆಶೀರ್ವಾದವೇ ಈ ದಿನ ನಾನು ಗ್ರಾಮ ಪಂಚಾಯಿತಿ ಸದಸ್ಯರಾಗಿ ಅವರ ಋಣ ತೀರಿಸುವುದು ಎಂದರೆ ತಪ್ಪಾಗಲಾರದು ಎಂಬುದಾಗಿ ಜನಸಾಮಾನ್ಯರಲ್ಲಿ ಅಭಿಪ್ರಾಯ ಹೊಂದಿದ್ದಾರೆ. ಹಾಗೂ ಮಾನವೀಯತೆ ಹಿತದೃಷ್ಟಿಯಿಂದ ನಮ್ಮ ಊರು ನಮ್ಮ ಶಾಲೆ ಎಂಬುವ ಹೆಬ್ಬಾಟ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಸರ್ಕಾರಿ ಉರ್ದು ಎಚ್ ಪಿ ಎಸ್ ಶಾಲೆ ಎಲ್ಲ ವಿದ್ಯಾರ್ಥಿಗಳಿಗೂ ಉಚಿತ ನೋಟ್ಬುಕ್ಸ್, ಪೆನ್ನು, ವಿವಿಧ ರೀತಿಯ ಸಾಮಗ್ರಿಗಳನ್ನು ವಿತರಿಸುವುದು ಹೆಮ್ಮೆಯ ವಿಚಾರ ಎಂಬುದಾಗಿ ವ್ಯಕ್ತಪಡಿಸಿದರು. ಗ್ರಾಮದ ಶಾಲೆಯ ಮುಖ್ಯ ಶಿಕ್ಷಕರು ಗೌರವಾನ್ವಿತ ಆರ್ ಕೆ ಅನುರಾಧ ಮೇಡಂ ರವರು ಹಾಗೂ ಮುಖ್ಯ ಶಿಕ್ಷಕರು ಅಕ್ಮಲ್ ಖಾನ್ ರವರು ಹಾಗೂ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು ಮುಖ್ಯ ಶಿಕ್ಷಕರು ಶಿವಮೂರ್ತಿರವರು, ಶಿಕ್ಷಕರು ರವೀಂದ್ರ ಹಾಗೂ ಗ್ರಾಮ ಪಂಚಾಯಿತಿ ಸಹಾಯಕರು ಎನ್ಸಿ ವೆಂಕಟರಮಣಪ್ಪ ಹಾಗೂ ಸ್ನೇಹಿತರು, ಅಭಿಮಾನಿಗಳ ಸಮ್ಮುಖದಲ್ಲಿ ಈ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ಹಬ್ಬದ ರೀತಿಯ ಸಂಭ್ರಮದಂತೆ ಯಶಸ್ವಿಗೊಳಿಸಿದರು. ಈ ಸಂದರ್ಭದಲ್ಲಿ ಮುಖ್ಯ ಶಿಕ್ಷಕರು ಅನುರಾಧ ಮೇಡಂ ರವರು ಮಾತನಾಡಿ, ನಮ್ಮ ಶಾಲೆಯ ಇಪ್ಪತ್ಮೂರು ಮಕ್ಕಳಿಗೆ ಗ್ರಾಮದ ಗ್ರಾಮ ಪಂಚಾಯಿತಿ ಸದಸ್ಯರು ಆನಂದ್ ರವರು ಉಚಿತ ನೋಟ್ಬುಕ್ಸ್ ಹಾಗೂ ಇತರ ಸಾಮಗ್ರಿಗಳು ಎಲ್ಲವನ್ನೂ ವಿತರಿಸಿದ್ದಾರೆ.
ವಿತರಣಾ ಕಾರ್ಯಕ್ರಮ ಮುಂದಿನ ನಮ್ಮ ಮಕ್ಕಳಿಗೆ ಅನುಕೂಲವಾಗಲಿದೆ. ಸರ್ಕಾರದಿಂದ ಎಲ್ಲಾ ರೀತಿಯ ಸೌಲಭ್ಯಗಳು ಸಿಗಲಿದೆ. ಆದರೆ ನೋಟ್ಬುಕ್ಸ್ ಆನಂದ್ರವರ ಕೊಡುಗೆ ನೀಡಿರುವುದು ಅವರ ಕುಟುಂಬಕ್ಕೆ ದೇವರು ಒಳ್ಳೆಯ ಆಶೀರ್ವಾದ ನೀಡಲೆಂದು ತಿಳಿಸಿದರು. ಮುಂದಿನ ಜೀವನ ಚೆನ್ನಾಗಿ ಶುಭ ಆಗಲೆಂದು ಕೋರಿದರು. ನನಗೆ ಈ ದಿನ ತುಂಬಾ ಸಂತೋಷ ಆಗಿದೆ. ಕೆಲವೊಂದು ಶ್ರೀಮಂತರು ಹಣ ಇದ್ರೂ ಒಳ್ಳೆಯ ಗುಣ ಇರುವುದಿಲ್ಲ, ಹಣ ಜಾಸ್ತಿ ಇದ್ರೂ ದಾನ ಮಾಡುವುದಿಲ್ಲ. ಈ ದಿನ ಆನಂದ್ರವರ ಉಚಿತ ಕೊಡುಗೆ ಬೆಳೆಯುವ ರಾಜಕಾರಣಿ ಒಳ್ಳೆಯ ದೊಡ್ಡ ಗುಣ ಇರುವುದು ಬೆಳೆದು ಬರಲಿ ಎಂಬುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಶಿಕ್ಷಕರು ಪರ್ವೀನ್ ತಾಜ್ ಮೇಡಂ ರವರು ಮಾತನಾಡಿ, ನಮ್ಮ ಗ್ರಾಮದ ಉರ್ದು ಶಾಲೆ ಮುಖ್ಯ ಶಿಕ್ಷಕರು ಅಕ್ಮಲ್ ಖಾನ್ ರವರು ಹಾಗೂ ಸಹ ಶಿಕ್ಷಕರ ಸಹಭಾಗಿತ್ವದಲ್ಲಿ ಗೌರವಾನ್ವಿತ ಗ್ರಾಮದ ಸದಸ್ಯರು ಆನಂದ್ರವರ ಎಲ್ಲಾ ಮಕ್ಕಳಿಗೆ ಉಚಿತ ನೋಟ್ಬುಕ್, ಪೆನ್ಸಿಲ್ ವಿತರಿಸುವುದು ನಮ್ಮ ಶಾಲೆಯ ಪರವಾಗಿ ಅವರಿಗೆ ಧನ್ಯವಾದಗಳು ತಿಳಿಸುತ್ತೇವೆ. ಹಾಗೂ ಈ ಸಮಯದಲ್ಲಿ ಮುಖ್ಯ ಶಿಕ್ಷಕರಾದ ಶಿವಮೂರ್ತಿರವರು ಕೆಲವೊಂದು ವಿಚಾರಗಳನ್ನು ಸಭೆಯಲ್ಲಿ ವ್ಯಕ್ತಪಡಿಸಿದರು.
इनके बच्चों को इनको अच्छी सेहत और हयाती दे, ये इसका इल्म इनके बच्चों को दुगना दुगना इनके बच्चों को अल्लाह सेहत याब बना दे। इतना कहते हुए मेरी बात मैं ठहरता हूँ, खत्म करता हूँ।
ವಿದ್ಯಾಭ್ಯಾಸದ ಅವಶ್ಯಕತೆ. ವೀಕ್ಷಕರೇ, ವಿದ್ಯಾಭ್ಯಾಸ ಎಷ್ಟು ಅನ್ನೋದು. ಯಾಕೆ ಅಂತಂದ್ರೆ ಆ ಕೂಲಿ ಮಾಡ್ಕೊಳ್ಳೋನ್ಗೂ ವಿದ್ಯಾಭ್ಯಾಸ ಬೇಕು ಅಂತ ಹೇಳಿದ್ರು ಸರ್, ಹೌದಲ್ವಾ?
ಒಂದು ನಿಮಿಷ ಕಾಲ್ ಮಾಡ್ತೀನಿ, ಒಂದೇ ಒಂದು ನಿಮಿಷ.
ಯಾಕೆ ಅಂತಂದ್ರೆ ಕೂಲಿ ಮಾಡೋನ್ಗೂ ಸಹ ಅವನ್ಗೆ ಎಷ್ಟು ಕೂಲಿ ಮಾಡ್ತಾ ಇದ್ದಾನೆ, ಅವ್ನು ಎಷ್ಟು ಹಣ ತಗೊಳ್ತಾ ಇದ್ದಾನೆ, ಎಷ್ಟು ಕೊಡ್ತಾ ಇದ್ದಾನೆ ಲೆಕ್ಕಾಚಾರ ಗೊತ್ತಾಗ್ಬೇಕಲ್ವಾ?
ಹೇಳಿ ಹೇಳಿ.
ಗೊತ್ತಾಗ್ಬೇಕಾದ್ರೆ ಅವನ್ಗೆ ವಿದ್ಯೆ ಇರುತ್ತೆ, ಅವ್ನ್ ಬೇಸಿಕ್ ಇಂದಾನೇ ವಿದ್ಯೆ ಇರುತ್ತೆ. ನಮ್ಮ ಶಾಲೆಗಳಲ್ಲಿ ಬಂದಾಗ ಏನ್ ಮಾಡ್ತೀವಿ ಅಂತಂದ್ರೆ ಆ ಒಂದು ವಿದ್ಯೆ ಜೊತೆಗೆ ಅವ್ನ್ ಸರಳ ಸರಳ ಲೆಕ್ಕಾಚಾರದೊಂದಿಗೆ ಮತ್ತೆ ನಾವು ಇನ್ನಿತರೆ ಎಲ್ಲ ಕಲಿಸ್ಕೊಡ್ತೀವಿ ಮಕ್ಕಳಿಗೆ ಆ ತರ. ಆದ್ರಿಂದ ಅಕ್ಮಲ್ ಸರ್ ಅವ್ರು ಹೇಳಿದ್ರು ವಿದ್ಯೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಇದೆ ಕೊಡಿ ಅಂತ ಹೇಳಿದ್ದಾರೆ. ಅದೇ ತರ ಇವಾಗ ಬುಕ್ ತಗೊಳ್ಳೋದು ಹೆಚ್ಚಲ್ಲ, ಆ ಬುಕ್ಗಳನ್ನ ಕೊಟ್ಟಿರೋಂಥವ್ರು ಯಾರು ಅಂತ ನೆನ್ಸ್ಕೊಳ್ತಾ ನಾವು ಚೆನ್ನಾಗಿ ಓದ್ಬೇಕು ಅಂತ ಹೇಳ್ದಂತ ಅಕ್ಮಲ್ ಸರ್ ಅವ್ರಿಗೆ ನನ್ನ ಮತ್ತು ನಮ್ಮ ಶಾಲೆಯ ಪರವಾಗಿ ವಂದನೆಗಳನ್ನ ಅರ್ಪಿಸ್ತೀನಿ.
ನಾನು ಹೇಳಿದ್ದೀನಿ.
ಸರ್, ನಮ್ಮ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆ ಹೆಬಟ ಸ್ಕೂಲ್ ಅಲ್ಲಿ ಎಚ್ ಎಂ ಆದ ಮಾಸ್ಟ್ರು ಅಕ್ಮಲ್ ಮಾಸ್ಟ್ರು ಅವರ ನೇತೃತ್ವದಲ್ಲಿ ಆ, ಗ್ರಾಮ ಪಂಚಾಯತಿ ಸದಸ್ಯರಾದ ಶ್ರೀಯುತ ಆನಂದ್ ಅವರು ನಮ್ಮ ಸ್ಕೂಲ್ ಮಕ್ಕಳಿಗೆ notebooks, pen, pencil, rubber, sharpener ಇವೆಲ್ಲ ಆ, ಸಾಮಗ್ರಿಗಳು ಉಚಿತವಾಗಿ ನೀಡಿರುತ್ತಾರೆ. ಅವರಿಗೆ ನಾವು ಧನ್ಯವಾದ ಹೇಳ್ತೀವಿ.
Thank you.
Land ಬಳಕೆ ಮಾಡಿ ಅಲ್ಲಿ ಎರಡು ಇರ್ತಕ್ಕಂಥ
ಆನಂದ್ ಅವರೇ, ಮತ್ತು ನಮ್ಮ ನೆಚ್ಚಿನ ಶಿಕ್ಷಕರಾಗಿರ್ತಕ್ಕಂಥ ಸುಮಾ ಮೇಡಮ್, ಅಕ್ಮಲ್ ಸರ್ ಅವರೇ, ವೆಂಕಟರಮಣ ಅವರೇ, ಶಾಲೆಯಲ್ಲಿ ಶಿಕ್ಷಕರಾಗಿರ್ತಕ್ಕಂಥ ಆತ್ಮೀಯ ಸ್ನೇಹಿತರೆ, ಹಾಗೂ ಮುಂದೆ ಎದ್ದೇಳೋಣ, ಒಂದು ಸಾಧಕರಾಗೋಣ, ಆ ಒಳ್ಳೆ ಶಿಕ್ಷಣವನ್ನು ಪಡ್ಕೊಳ್ಳೋಣ, ಈ ದೇಶಕ್ಕೆ ನಮ್ಮ ನಾಡಿಗೆ ಒಳ್ಳೆ ಆ, ವ್ಯಕ್ತಿಗಳಾಗೋಣ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಈ ವೇದಿಕೆಯಲ್ಲಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ವೇದಿಕೆಯಲ್ಲಿ ಎಲ್ಲ ನನ್ನ ಮಿತ್ರರಿಗೂ ನಮಸ್ಕಾರಗಳು ಮಾಡ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ
ನಮ್ಮ ನುಡಿಗಳ ಮೂಲಕ ಶಿಕ್ಷಣವನ್ನು ಯಾವ ರೀತಿ ಇರಬೇಕು, ಪುಸ್ತಕಗಳನ್ನ ಯಾವ ರೀತಿ ಉಪಯೋಗಿಸ್ಬೇಕು ಅಂತ ಹೇಳಿ ತಿಳಿಸ್ಕೊಟ್ಟಂತ ರವೀಂದ್ರ ಸರ್ ಅವರಿಗೆ ನಮ್ಮ ಶಾಲೆ ಪರವಾಗಿ ಅನಂತವಾದ ಅಭಿನಂದನೆಗಳು.
ಹೇಳ್ತಾನೆ ಸೂರ್ಯ ಹುಟ್ಟೋದು ಅಲ್ವಾ? ನಾವೇನಾದ್ರೂ ಸಾಧನೆ ಮಾಡ್ಬೇಕಂದ್ರೆ ಸೂರ್ಯನಿಗಿಂತ ಹುಟ್ಟಿ ನಾವೇನಾದ್ರೂ ಸಾಧನೆ ಮಾಡ್ತೀವಿ ಅಂದ್ರೆ ನಿಜವಾಗ್ಲೂ ಸಹ ಅದು ಯಶಸ್ಸು ಕಾಣುತ್ತೆ. ಸೂರ್ಯ ಹುಟ್ಟಿದ ಮೇಲೆ ಎದ್ರೆ ನಾವೇನೇ.
ಸಹ ನಮ್ಮ ಶಾಲೆಯ ಪರವಾಗಿ ಸ್ವಾಗತ. ಹಾಗೆ ಈ ಒಂದು ಕಾರ್ಯಕ್ರಮದ ಕುರಿತು ಒಂದು ನಾಲ್ಕಾರು ನುಡಿಗಳನ್ನ ನುಡಿಬೇಕು ಅಂತ ಹೇಳಿ ಶಿವಮೂರ್ತಿ ಸರ್ ಅವರ ಹತ್ರ ಕಳಕಳಿಯ ವಿನಂತಿ.
ಸುಮ್ಮನೆ ಹುಷಾರ್ ನೀಚೆ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಆತ್ಮೀಯ ಸ್ನೇಹಿತರು, ಗೌರವಾನ್ವಿತ ಗ್ರಾಮ ಪಂಚಾಯತ್ ಸದಸ್ಯರು, ಹಿತೈಷಿಗಳು ಆಗಿರ್ತಕ್ಕಂಥ, ನಾವು ಆನಂದ್ ಅಂತ ಕರಿತೀವಿ, ನೀವು ಅನಂತ್ ಅಂತ ಕರಿತೀರಿ, ಎರಡೂ ಒಂದೇ, ಆನಂದ ಅನಂತ ಎರಡೂ ಒಂದೇ. ಆನಂದ್
ಆದ್ರೆ ಕರೆಕ್ಟ್ ಹೆಸರು ಅನಂತ್ ಅಲ್ಲಪ್ಪ.
ಆನಂದ್ ಆನಂದ್ ಅವರೇ, ಉರ್ದು ಶಾಲೆಯ ಮುಖ್ಯ ಶಿಕ್ಷಕರಾಗಿರ್ತಕ್ಕಂಥ ಆತ್ಮೀಯ ಸ್ನೇಹಿತರು, ಹಿತೈಷಿಗಳಾಗಿರ್ತಕ್ಕಂಥ ಅಕ್ಮಲ್ ಅವರೇ, ಗ್ರಾಮ ಪಂಚಾಯತಿ ನೌಕರರಾಗಿರ್ತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ವೆಂಕಟರಮಣಪ್ಪ ಅವರೇ, ಸಹ ಶಿಕ್ಷಕ ನಮ್ಮ ಜೊತೆಯಲ್ಲಿ ಕೆಲಸ ನಿರ್ವಹಿಸ್ತಾ ಇರ್ತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ರವೀಂದ್ರ ಅವರೇ, ಈ ಶಾಲೆಯ ಮುಖ್ಯ ಶಿಕ್ಷಕರಾಗಿರ್ತಕ್ಕಂಥ ಅನುರಾಧ ಮೇಡಮ್ ಅವರೇ, ಮತ್ತು ಸಹ ಶಿಕ್ಷಕರುಗಳೇ, ನನ್ನೆಲ್ಲ ಮಕ್ಕಳು ಮಕ್ಕಳು ಇವತ್ತು ಮೂರೇ ಮೂರು ಜನ ಹೆಸರು ಹೇಳ್ತೀನಿ, ಜಾಸ್ತಿ ಹೊತ್ತೇನು ಹೇಳೋದು. ಮೂರು ಜನ ಮೂರು ವಿಚಾರಗಳು ಹೇಳ್ಬಿಟ್ಟು ನಾನು ನಿಲ್ಲಿಸ್ತೀನಿ, ಗಲಾಟೆ ಮಾಡಬಾರ್ದು, ಇಲ್ಲಿ ನೋಡಬೇಕು. ಇವತ್ತು ಈ ಪುಸ್ತಕ ನಿಮ್ಗೆ ತಂದ್ಕೊಟ್ಟಿರ್ತಕ್ಕಂಥವ್ರು ನಮ್ಮ ಆನಂದ್ ಅವರು. ನಮ್ಮ ಗ್ರಾಮ ಪಂಚಾಯತಿ, ನಮ್ಮ ಇದೇ ಗ್ರಾಮದಲ್ಲಿ ಹುಟ್ಟಿ, ಇದೇ ಗ್ರಾಮದಲ್ಲಿ ಬೆಳೆದು, ಇದೇ ಶಾಲೆಯಲ್ಲಿ ಓದಿ ಅವರು ರಾಜಕಾರಣದಲ್ಲಿ ಸಕ್ರಿಯವಾಗಿ ತೊಡಗಿಸ್ಕೊಂಡಿರ್ತಕ್ಕಂಥ ಆನಂದ್ ಅವರು ಇವತ್ತು ನಿಮ್ಮ ಶಾಲೆ ಪುಸ್ತಕ ಕೊಡೋಕೆ ಬಂದಿದ್ದಾರೆ. ಇಲ್ಲಿ ನನಗೊಂದು ಅಂಬೇಡ್ಕರ್ ಅವರು ಒಂದು ಜ್ಞಾಪಕ ಬರ್ತದೆ. ಅಂಬೇಡ್ಕರ್ ಅವರು ಒಂದು ಕಡೆ ಹೇಳ್ತಾರೆ, ಏನಪ್ಪಾ ಅಂದ್ರೆ, ಮೀನು ತಿನ್ನೋದು ಕಲಿಸ್ಬೇಡ, ಮೀನು ತಿನ್ನೋಕೆ ಕೊಡಬೇಡ, ಮೀನು ಹಿಡಿಯೋದನ್ನು ಕೊಡು ಅಂತ. ಒಂದು ದಿನ ನಿಮ್ಗೊಂದು ಮೀನು ಕೊಟ್ರೆ ಏನ್ ಮಾಡ್ತೀರಿ? ಮೀನನ್ನು ತಿಂದ್ಬಿಟ್ಟು ತಿಂದಾಕ್ತೀವಿ. ಮತ್ತೆ ಮೀನ್ ಬೇಕಾದ್ರೆ ಏನ್ ಮಾಡ್ತೀರಿ? ಅವ್ರ ಹತ್ರ ಭಿಕ್ಷೆ ಬೇಡ್ತೀವಿ, ಹೌದಾ ಅಲ್ಲ? ಇನ್ನೊಬ್ಬರ ಹತ್ರ. ಅದೇ ಮೀನ್ ಹಿಡಿಯೋದು ಕಲ್ಸಿದ್ರೆ ಎಷ್ಟು ಬೇಕು ಅಷ್ಟು ಮೀನ್ ಹಿಡಿತೀವಿ, ಸುತ್ತಮುತ್ತ ಇರ್ತಕ್ಕಂಥವ್ರು ಕೊಡ್ತೀವಿ, ಹೌದಾ ತಾನೇ? ಹಾಗಾಗಿ ಅಂಬೇಡ್ಕರ್ ಹೇಳಿರ್ತಕ್ಕಂಥ ಒಂದು ಮಾತು ಬಹಳ ಒಂದು ಈ ಸಂದರ್ಭದಲ್ಲಿ ಜ್ಞಾಪಕ ಏನು, ಮೀನನ್ನ ಹಿಡಿಯೋದನ್ನ ಕಲ್ಸಪ್ಪ ನೀನು, ನೀನು ಅವನ್ ದಾನವಾಗಿ ಕೊಡ್ಬೇಡ ಅಂತ. ಅಂದ್ರೆ ಇವಾಗ ನಮ್ಮ ಆನಂದ್ ಅವ್ರು ಮಾಡ್ತಾ ಇರೋದು ಅದೇ ಕೆಲಸ. ಏನ್ ಹೇಳಿ, ಶಿಕ್ಷಣದಲ್ಲಿ ನಮ್ಗೆ ಏನ್ ಅವಶ್ಯಕತೆ ಐತೆ ಇವಾಗ? ನಿಮ್ಗೆ ಪೆನ್ನು ಪುಸ್ತಕ ಅದೇ ತಾನೇ ಬೇಕಾಗಿರೋದು. ಹೋಮ್ವರ್ಕ್ ಬರೀಬೇಕಾದ್ರೆ ಓದ್ಬೇಕಾದ್ರೆ ಏನ್ ಬೇಕು ನಿಮ್ಗೆ? ಪೆನ್ನು ಪುಸ್ತಕ. ಶಿಕ್ಷಣ ಒಬ್ಬ ವ್ಯಕ್ತಿಗೆ ಶಿಕ್ಷಣ ಬರೀತಕ್ಕಂಥ ಸಂದರ್ಭದಲ್ಲಿ ಪೆನ್ನು ಪುಸ್ತಕ, ಪೆನ್ನು ಪೆನ್ಸಿಲ್ಲು, ರಬ್ಬರು ಎಷ್ಟು ಇಂಪಾರ್ಟೆಂಟ್ ಅಂದ್ರೆ, ಅವನು ಮುಂದೆ ವ್ಯಾಸಂಗ ಮಾಡಿ ಅವನು ಒಂದು ಉನ್ನತವಾಗಿರ್ತಕ್ಕಂಥ ಸ್ಥಾನಕ್ಕೆ ಹೋದಾಗ ಅವತ್ತು ನನ್ನ ಹತ್ರ ಪೆನ್ ಇದ್ರೆ ಈ ತರ ಹ್ಯಾಂಡ್ ರೈಟಿಂಗ್ ಬರೀತಾ ಇದ್ದೇನೋ, ಪೆನ್ಸಿಲ್ ಇದ್ರೆ ಈ ತರ ಬರೀತಾ ಇದ್ದೇನೋ, ಟೂ ಲೈನ್ ಇದ್ರೆ ಈ ತರ ಬರೀತಾ ಇದ್ದೇನೋ, ಫೋರ್ ಲೈನ್ ಇದ್ರೆ ಈ ತರ ಬರೀತಾ ಇದ್ದೇನೋ ಅಂತ ಅವತ್ತು ಅವನು ಪಶ್ಚಾತ್ತಾಪ ಪಡ್ತಾ ಇದ್ದಾನೆ. ಆ ಪಶ್ಚಾತ್ತಾಪ ಇಲ್ದರೆ ನಮ್ಮ ಶಾಲೆಯ ಮಕ್ಕಳು, ನಮ್ಮ ಹಳ್ಳಿ ಮಕ್ಕಳು ಓದೋದಕ್ಕೆ ಅನುಕೂಲ ಆಗಲಿ ಅಂತ ಪೆನ್ನು ಪುಸ್ತಕವನ್ನು ನಿಮ್ಗೆ ಇವತ್ತು ಕೊಡ್ತಾ ಇದ್ದಾರೆ. ಹಾಗಾಗಿ ಆ ಒಂದು ಅಂಬೇಡ್ಕರ್ ಅವರ ಒಂದು ಜ್ಞಾಪಕ ಬಂದು ಆ ಒಂದು ಮಾತು ಹೇಳಿದ್ರು. ಇನ್ನೊಂದು ಎರಡನೇದು ಅಬ್ದುಲ್ ಕಲಾಂ ಅವ್ರು ಕೇಳಿದ್ರಿ ನೀವು? ಅಬ್ದುಲ್ ಕಲಾಂ ಕೇಳಿದ್ರೇನೋ? ನಮ್ಮ ರಾಷ್ಟ್ರಪತಿಗಳಾಗಿರ್ತಕ್ಕಂಥವ್ರು ವಿಜ್ಞಾನಿಗಳು, ಆಮೇಲೆ ರಾಷ್ಟ್ರಪತಿ ಆಗಿದ್ರು ವಿಜ್ಞಾನಿಗಳು ನಮ್ಮ ಅಬ್ದುಲ್ ಕಲಾಂ ಅವರು. ಅವ್ರು ಓದ್ಬೇಕಾದ್ರೆ ಏನ್ ಮಾಡಿದ್ರು ಅಂದ್ರೆ, ಏನ್ ಮಾಡಿದ್ರು ಹೇಳಿ, ಪೇಪರ್ ಹಾಕ್ತಾ ಓದಿದ್ರು ಅವರು. ಅವ್ರು ಬಹಳ ಕಡು ಬಡತನದಲ್ಲಿ ಹುಟ್ಟಿರ್ತಕ್ಕಂಥ ಒಬ್ಬ ವ್ಯಕ್ತಿ ಯಾರು? ಅಬ್ದುಲ್ ಕಲಾಂ. ಸಾಮಾನ್ಯ ಕುಟುಂಬದಲ್ಲಿ, ನಿಮ್ಮಂತ ನಮ್ಮಂತ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ಅವರೇ.
ಸಹ ನಮ್ಮ ಶಾಲೆಯ ಪರವಾಗಿ ಸ್ವಾಗತ. ಹಾಗೆ ಈ ಒಂದು ಕಾರ್ಯಕ್ರಮದ ಕುರಿತು ಒಂದು ನಾಲ್ಕಾರು ನುಡಿಗಳನ್ನ ನುಡಿಬೇಕು ಅಂತ ಹೇಳಿ ಶಿವಮೂರ್ತಿ ಸರ್ ಅವರ ಹತ್ರ ಕಳಕಳಿಯ ವಿನಂತಿ.
ನಿನ್ನೆ ಹುಡುಕ್ತಾ ಇದ್ನ, ಇದೆಯಾ ಕಾಣಿಸಿದೆ ಇವಾಗ ನೋಡಿದೆ. ನಮ್ಮ ಹೆಸರೇನಮ್ಮ?
ಹೌದಾ?
ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಆತ್ಮೀಯ ಸ್ನೇಹಿತರು, ಗೌರವಾನ್ವಿತ ಗ್ರಾಮ ಪಂಚಾಯತ್ ಸದಸ್ಯರು, ಹಿತೈಷಿಗಳು ಆಗಿರ್ತಕ್ಕಂಥ, ನಾವು ಆನಂದ್ ಅಂತ ಕರಿತೀವಿ, ನೀವು ಅನಂತ ಅಂತ ಕರಿತೀವಿ, ಎರಡೂ ಒಂದೇ, ಆನಂದ ಅನಂತ ಎರಡೂ ಒಂದೇ.
ಫೇವರೇಟ್ ಸ್ಟೂಡೆಂಟ್.
ಆನಂದ್
ಆದ್ರೆ ಕರೆಕ್ಟ್ ಹೆಸರು ಅನಂತಲ್ಲವಾ?
ಆನಂದ ಆನಂದ್ ಅವರೇ, ಈ ಉರ್ದು ಶಾಲೆಯ ಮುಖ್ಯ ಶಿಕ್ಷಕರಾಗಿರ್ತಕ್ಕಂಥ ಆತ್ಮೀಯ ಸ್ನೇಹಿತರು, ಹಿತೈಷಿಗಳಾಗಿರ್ತಕ್ಕಂಥ ಅಕ್ಮಲ್ ಅವರೇ, ಗ್ರಾಮ ಪಂಚಾಯತಿ ನೌಕರರಾಗಿರ್ತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ವೆಂಕಟಪ್ಪ ಅವರೇ, ಸಹ ಶಿಕ್ಷಕ ನನ್ನ ಜೊತೆಯಲ್ಲಿ ಕೆಲಸ ನಿರ್ವಹಿಸ್ತಾ ಇರ್ತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ವಿನೋದ್ ಅವರೇ, ಈ ಶಾಲೆಯ ಮುಖ್ಯ ಶಿಕ್ಷಕರಾಗಿರ್ತಕ್ಕಂಥ ಅನ್ನಪೂರ್ಣ ಅವರೇ, ಮತ್ತೆ ಸಹ ಶಿಕ್ಷಕರಾಗಿರ್ತಕ್ಕಂಥ ಇನ್ನೆಲ್ಲ ಮಕ್ಕಳು. ಮಕ್ಕಳು ಇವತ್ತು ಮೂರೇ ಮೂರು ಜನ ಹೆಸರು ಹೇಳ್ತೀನಿ, ಜಾಸ್ತಿ ಹೊತ್ತೇನಿಲ್ಲ. ಮೂರು ಜನ ನಿಮಗೂ ಇಷ್ಟ ಆಗಲಿ ಅನ್ನೋದು ನಾನು ನಿಲ್ಲಿಸ್ತೀನಿ. ಗಲಾಟೆ ಮಾಡಬಾರ್ದು, ಇಲ್ಲಿ ನೋಡಬೇಕು. ಇವತ್ತು ಈ ಪುಸ್ತಕ ನಿಮ್ಗೆ ತಂದ್ಕೊಟ್ಟಿರ್ತಕ್ಕಂಥವ್ರು ನಮ್ಮ ಆನಂದ್ ಅವರು. ನಮ್ಮ ಗ್ರಾಮ ಪಂಚಾಯತ್, ನಮ್ಮ ಇದೇ ಗ್ರಾಮದಲ್ಲಿ ಹುಟ್ಟಿ, ಇದೇ ಗ್ರಾಮದಲ್ಲಿ ಬೆಳೆದು, ಇದೇ ಕಾಲೇಜಲ್ಲಿ ಓದಿ ಅವರು ರಾಜಕಾರಣದಲ್ಲಿ ಸಕ್ರಿಯವಾಗಿ ತೊಡಗಿಸ್ಕೊಂಡಿರ್ತಕ್ಕಂಥ ಆನಂದ್ ಅವರು ಈ ಶಾಲೆ ಪುಸ್ತಕ ಕೊಟ್ಟು ಬಂದಿದ್ದಾರೆ. ಇಲ್ಲಿ ನನಗೊಂದು ಅಂಬೇಡ್ಕರ್ ಅವರ ಒಂದು ಜ್ಞಾಪಕ ಬರ್ತದೆ. ಅಂಬೇಡ್ಕರ್ ಅವರು ಒಂದ್ ಕಡೆ ಹೇಳ್ತಾರೆ, ಏನಪ್ಪಾ ಅಂದ್ರೆ.
ಮೀನು ತಿನ್ನೋದು ಕಲಿಸ್ಬೇಡ, ಮೀನು ತಿನ್ನೋಕೆ ಕೊಡಬೇಡ, ಮೀನು ಹಿಡಿಯೋದನ್ನು ಕೊಡು ಅಂತ. ಒಂದು ದಿನ ನಿಮ್ಗೊಂದು ಮೀನು ಕೊಟ್ರೆ ಏನ್ ಮಾಡ್ತೀರಿ? ಮೀನನ್ನು ತಿಂದ್ಬಿಟ್ಟು ತಿಂದಾಕ್ತೀರಿ. ಮತ್ತೆ ಮೀನ್ ಬೇಕಾದ್ರೆ ಏನ್ ಮಾಡ್ತೀರಿ? ಅವ್ರ ಹತ್ರ ಭಿಕ್ಷೆ ಬೇಡ್ತೀರಿ, ಹೌದಾ ಅಲ್ಲ? ಇನ್ನೊಬ್ಬರ ಹತ್ರ. ಅದೇ ಮೀನ್ ಹಿಡಿಯೋದು ಕಲಿಸಿದ್ರೆ ಎಷ್ಟು ಬೇಕಷ್ಟು ಮೀನು ಹಿಡಿತೀರಿ, ಸುತ್ತಮುತ್ತ ಇರ್ತಕ್ಕಂಥವ್ರು ಕೊಡ್ತೀರಿ, ಹೌದಾ ತಾನೆ? ಹಾಗಾಗಿ ಅಂಬೇಡ್ಕರ್ ಹೇಳಿರ್ತಕ್ಕಂಥ ಒಂದು ಮಾತು ಬಹಳ ಒಂದು ಈ ಸಂದರ್ಭದಲ್ಲಿ ಜ್ಞಾಪಕ ಬಂತು. ಏನು? ಮೀನನ್ನ ಹಿಡಿಯೋದನ್ನ ಕಲ್ಸಪ್ಪ ನೀನು, ಮೀನು ಅವ್ನು ದಾನವಾಗಿ ಕೊಡ್ಬೇಡ ಅಂತ. ಅಂದ್ರೆ ಇವಾಗ ನಮ್ಮ ಆನಂದ್ ಅವ್ರು ಮಾಡ್ತಾ ಇರೋದು ಅದೇ ಕೆಲಸ. ಏನ್ ಹೇಳಿ? ಶಿಕ್ಷಣದಲ್ಲಿ ನಮ್ಗೆ ಏನ್ ಅವಶ್ಯಕತೆ ಐತೆ ಇವಾಗ ನಿಮ್ಗೆ? ಪೆನ್ನು, ಪುಸ್ತಕ ಅದೇ ತಾನೇ ಬೇಕಾಗಿರೋದು. ಹೋಮ್ವರ್ಕ್ ಬರೀಬೇಕಾದ್ರೆ ಓದ್ಬೇಕಾದ್ರೆ ಏನ್ ಬೇಕು ನಿಮ್ಗೆ? ಪೆನ್ನು, ಪುಸ್ತಕ. ಶಿಕ್ಷಣ ಒಬ್ಬ ವ್ಯಕ್ತಿಗೆ ಶಿಕ್ಷಣ ಬರೀತಕ್ಕಂಥ ಸಂದರ್ಭದಲ್ಲಿ ಪೆನ್ನು, ಪುಸ್ತಕ, ಪೆನ್ನು, ಪೆನ್ಸಿಲು, ರಬ್ಬರು ಎಷ್ಟು ಇಂಪಾರ್ಟೆಂಟ್ ಅಂದ್ರೆ, ಅವನು ಮುಂದೆ ವ್ಯಾಸಂಗ ಮಾಡಿ ಅವನು ಉನ್ನತವಾಗಿರ್ತಕ್ಕಂಥ ಸ್ಥಾನಕ್ಕೆ ಹೋದಾಗ ಅವತ್ತು ನನ್ನ ಹತ್ರ ಪೆನ್ ಇದ್ರೆ ಈ ತರ ಹ್ಯಾಂಡ್ ರೈಟಿಂಗ್ ಬರೀತಾ ಇದ್ದೇನೋ, ಪೆನ್ಸಿಲ್ ಇದ್ರೆ ಈ ತರ ಬರೀತಾ ಇದ್ದೇನೋ, ಟೂ ಲೈನ್ ಇದ್ರೆ ಈ ತರ ಬರೀತಾ ಇದ್ದೇನೋ, ಫೋರ್ ಲೈನ್ ಇದ್ರೆ ಈ ತರ ಬರೀತಾ ಇದ್ದೇನೋ ಅಂತ ಅವತ್ತು ಅವನು ಪಶ್ಚಾತ್ತಾಪ ಪಡ್ತಾನೆ. ಆ ಪಶ್ಚಾತ್ತಾಪ ಇಲ್ದರೆ ನಮ್ಮ ಶಾಲೆಯ ಮಕ್ಕಳು, ನಮ್ಮ ಹಳ್ಳಿಯ ಮಕ್ಕಳು ಓದೋದಕ್ಕೆ ಅನುಕೂಲ ಆಗಲಿ ಅಂತ ಪೆನ್ನು ಪುಸ್ತಕವನ್ನು ನಿಮ್ಗೆ ಇವತ್ತು ಕೊಡ್ತಾ ಇದ್ದಾರೆ. ಹಾಗಾಗಿ ಆ ಒಂದು ಅಂಬೇಡ್ಕರ್ ಅವರ ಒಂದು ಜ್ಞಾಪಕ ಬಂದು ಆ ಒಂದು ಮಾತು ಹೇಳಿದ್ರು. ಇನ್ನೊಂದು ಎರಡನೇದು ಅಬ್ದುಲ್ ಕಲಾಂ ಅವ್ರು ಕೇಳಿದ್ರಿ ನೀವು? ಅಬ್ದುಲ್ ಕಲಾಂ ಅಂತ ಕೇಳಿದ್ರಲ್ಲ, ನಮ್ಮ ರಾಷ್ಟ್ರಪತಿಗಳಾಗಿರ್ತಕ್ಕಂಥವ್ರು ವಿಜ್ಞಾನಿಗಳು, ಆಮೇಲೆ ರಾಷ್ಟ್ರಪತಿ ಆಗಿದ್ರು ವಿಜ್ಞಾನಿಗಳು ನಮ್ಮ ಅಬ್ದುಲ್ ಕಲಾಂ ಅವರು. ಅವ್ರು ಓದ್ಬೇಕಾದ್ರೆ ಏನ್ ಮಾಡಿದ್ರು ಅಂದ್ರೆ, ಏನ್ ಮಾಡಿದ್ರು ಹೇಳಿ? ಪೇಪರ್ ಹಾಕ್ತಾ ಓದಿದ್ರು ಅವರು. ಅವ್ರು ಬಹಳ ಕಡು ಬಡತನದಲ್ಲಿ ಹುಟ್ಟಿರ್ತಕ್ಕಂಥ ಒಬ್ಬ ವ್ಯಕ್ತಿ ಯಾರೋ ಅಬ್ದುಲ್ ಕಲಾಂ. ಸಾಮಾನ್ಯ ಕುಟುಂಬದಲ್ಲಿ, ನಿಮ್ಮಂತ ನಮ್ಮಂತ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ಅವರೇ.
किस्मत है हमें और हमारे दोस्त थे श्रीमती सर, इन्होंने पढ़ लेकिन स्कूल तक ना कन्नड़ा में बोले तो मालूम नहीं हुआ। ಇವ್ರು ಕನ್ನಡದಲ್ಲಿ ಹೇಳಿದ್ರೆ ಎಷ್ಟೊಂದು ಪಾಠ ಚೆನ್ನಾಗಿ ಓದ್ತಾರೆ, ಚೆನ್ನಾಗಿ ಬರೀತಾರೆ ಸರ್ ಈ ಹುಡುಗರು. ಇವರು ನಮ್ಮ ಮೇಡಮ್ನವರು ಏನು ಮಾಡ್ತಾರೆ ಅಂದರೆ, ಮೊದಲು ಇದ್ರಲ್ಲ ಸಾರು, ಅವರು ಹಂಗೆ ಅವ್ರು ಬರೋ.
ಮುಂದೆ ಮುನ್ನಡೆಯೋಣ, ಒಂದು ಸಾಧಕರಾಗೋಣ, ನಾವು ಒಳ್ಳೆ ಶಿಕ್ಷಣವನ್ನು ಪಡ್ಕೊಳ್ಳೋಣ, ಈ ದೇಶಕ್ಕೆ ನಮ್ಮ ನಾಡಿಗೆ ಒಳ್ಳೆ ಆ, ವ್ಯಕ್ತಿಗಳಾಗೋಣ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಈ ವೇದಿಕೆಯಲ್ಲಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ನನ್ನ ಸ್ನೇಹಿತರಿಗೆ ನಮಸ್ಕಾರವನ್ನು ಮಾಡ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್.
ನಮ್ಮ ಹಿತ ತಿಳುವಳಿಕೆಯಿಂದ ನೀವು ಯಾವ ರೀತಿ ಇರಬೇಕು, ಪುಸ್ತಕಗಳನ್ನ ಯಾವ ರೀತಿ ಉಪಯೋಗಿಸ್ಬೇಕು ಅಂತ ಹೇಳಿ ತಿಳಿಸ್ಕೊಟ್ಟಂತ ರವೀಂದ್ರ ಸರ್ ಅವ್ರಿಗೆ ನಮ್ಮ ಶಾಲೆ ಪರವಾಗಿ.
ಮೇಡಮ್ ಮಾತಾಡಿ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹೆಬ್ಬಟ ಗ್ರಾಮದಲ್ಲಿ ಮುಖ್ಯ ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇರುವಂತ ಅನುರಾಧ ಎಂಬ ನಾನು, ನಮ್ಮ ಶಾಲೆಯಲ್ಲಿ ಇಪ್ಪತ್ತ ಮೂರು ಮಕ್ಕಳು ಇದ್ದು, ಇವತ್ತಿನ ದಿವಸ ನಮ್ಮ ಶಾಲೆಯಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರಾಗಿರುವಂತ ಅನಂತ್ ಅವರು ನಮ್ಮ ಮಕ್ಕಳಿಗೆ ನೋಟ್ಬುಕ್ಸ್ ಅನ್ನ ವಿತರಣೆ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮ ನಮ್ಮ ಶಾಲೆಯಲ್ಲಿ ಇವತ್ತು ಆಯೋಜನೆ ಮಾಡಲಾಗಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಹಲವಾರು ಗ್ರಾಮ ಪಂಚಾಯಿತಿ ಸದಸ್ಯರುಗಳು, ಊರಿನ ಪೋಷಕರು ಹಾಗೂ ಇನ್ನಿತರೆ ನಮ್ಮ ಸ್ನೇಹಿತರೆಲ್ಲ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಮಕ್ಕಳಿಗೆ ನೋಟ್ ಪುಸ್ತಕಗಳು, ಒಂದರಿಂದ ನಾಲ್ಕನೇ ತರಗತಿ ಮಕ್ಕಳಿಗೆ ಮೂರ್ ಮೂರ್ ನೋಟ್ ಪುಸ್ತಕ ಹಾಗೂ ಪೆನ್ನು, ಲೇಖನಿ ಸಾಮಗ್ರಿಗಳು. ನಂತರ ಆರು ಮತ್ತು ಏಳನೇ ತಾರೀಕು, ಐದು ಆರು ಏಳನೇ ತರಗತಿ ಮಕ್ಕಳಿಗೆ ಆರಾರು ನೋಟ್ ಪುಸ್ತಕಗಳನ್ನ ವಿತರಣೆ ಮಾಡಿದ್ದಾರೆ. ಆ ಈ ವಿತರಣಾ ಕಾರ್ಯಕ್ರಮದಿಂದ ನಮ್ಮ ಮಕ್ಕಳಿಗೆ ಮುಂದೆ
खुशकिस्मत थे हमें और हमारे दोस्त थे शिवमूर्ति सर, इन्हों भी पढ़ ले थी स्कूल में। तुमना कन्नड़ा में बोले सो मालूम नहीं हुआ। ಇವ್ರು ಕನ್ನಡನಲ್ಲಿ ಹೇಳಿದ್ರೆ ಎಷ್ಟೊಂದು ಪಾಠ ಚೆನ್ನಾಗಿ ಓದ್ತಾರೆ, ಚೆನ್ನಾಗಿ ಬರೀತಾರೆ ಸರ್ ನಮ್ಮ ಹುಡುಗರು. ಇವರು ನಮ್ಮ ಮೇಡಮ್ನವರು ಏನು ಮಾಡ್ತಾರೆ ಅಂದರೆ, ಮೊದಲು ಇದ್ರಲ್ಲ ಸಾರು, ಅವರು ಹಂಗೆ ಅವ್ರು ಬರೋ
ಅನುಕೂಲವಾಯ್ತು. ಯಾಕೆಂತಂದ್ರೆ ಸರ್ಕಾರದಿಂದ ಅನೇಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಸಮವಸ್ತ್ರ, ಪಠ್ಯ ಪುಸ್ತಕಗಳು, ಶೂಸ್, ಸಾಕ್ಸ್ ಎಲ್ಲ ಕೊಡ್ತಾರೆ. ಆದ್ರೆ ಮಕ್ಳಿಗೆ ಬರ್ಕೊಳ್ಳೋದಕ್ಕೆ ನೋಟ್ ಪುಸ್ತಕ ಕೊಡೋದಿಲ್ಲ. ಆದ್ರಿಂದ ನಾವ್ ಅನ್ಕೊಳ್ತಾ ಇದ್ವಿ, ತುಂಬಾ ಜನ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಕಡು ಬಡವರೇ ಬರೋ ಅಂತದ್ದು. ಆದ್ರಿಂದ ನಾವು ಮಕ್ಕಳಿಗೆ ಪುಸ್ತಕಗಳು ಕೊಟ್ರೆ ಚೆನ್ನಾಗಿರ್ತಾ ಇತ್ತು ಅಂತ ನಾವು ನೆನೆಸ್ತಾ ಇದ್ದಂತ ಸಮಯದಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರಾಗಿರುವಂತ ಆನಂದ್ರವರು ನಮ್ಮ ಶಾಲೆಗೆ ಪುಸ್ತಕಗಳನ್ನ ಡೊನೇಟ್ ಮಾಡಿದ್ದಾರೆ. ಈ ಒಂದು ಶಾಲೆಯಲ್ಲಿ ನಮ್ ಕನ್ನಡ ಶಾಲೆ ಮತ್ತೆ ಉರ್ದು ಶಾಲೆ ಸಹ ಇದೆ ಇಲ್ಲಿ. ಆ ಉರ್ದು ಶಾಲೆಗೂ ನಮ್ ಶಾಲೆಗೂ ಎಲ್ಲ ಒಟ್ಟಾರೆ ಒಂದು ಅರವತ್ತು ಮಕ್ಕಳಿಗೆ ಇಷ್ಟು ಪುಸ್ತಕಗಳನ್ನ ಕೊಟ್ಟಿದ್ದಾರೆ. ಈ ಪುಸ್ತಕಗಳನ್ನ ನಾವು ಉಪಯೋಗಿಸ್ಕೊಂಡು ಅವರಿಗೆ ಒಂದು ಒಳ್ಳೆ ದೇವ್ರು ಒಳ್ಳೆ ಆ ಭವಿಷ್ಯತ್ತು ಕೊಡ್ಲಿ ಅಂತ ನಾವು ನೆನೆಸ್ತಾ ಇದೀವಿ. ಹಾಗೇನೆ ಮುಂದಿನ ಜೀವನ ಸಹ ಅವ್ರಿಗೆ ಚೆನ್ನಾಗಿರ್ಲಿ ಅಂತ ನಮ್ಮ ಶಾಲೆಯ ಪರವಾಗಿ ಅವ್ರಿಗೆ ಶುಭಾಶಯಗಳನ್ನ ಕೋರ್ತಾ ಇದೀವಿ.
ಮೇಡಮ್, ತಮ್ಮಲ್ಲಿ ಒಂದು ಮಾತು, ಈ ಒಂದು ಶಾಲಾ ಮಕ್ಕಳ ತಮ್ಮ ಅಧಿಕಾರ ಅವಧಿನಲ್ಲಿ ಒಂದು ತಾವು ಮುಖ್ಯ ಶಿಕ್ಷಕರಾಗಿ ಈ ಒಂದು ಈ ಬಡ ಮಕ್ಕಳಿಗೆ ಈ ಒಂದು ಸಮಸ್ಯೆ ಆಗಲಿ ಬುಕ್ಸ್ ಆಗಲಿ ಈ ವಿತರಣೆ ಮಾಡಿದಂತ ಈ ಶುಭ ಸಂದರ್ಭ, ಈ ಶುಭ ದಿನ ಯಾವ ರೀತಿ ಅನಿಸ್ತಾ ಇದೆ?
ಅಂದ್ರೆ ನನಗ್ ತುಂಬಾ ಸಂತೋಷ ಆಗ್ತಾ ಇದೆ. ಯಾಕೆ ಅಂತಂದ್ರೆ ತುಂಬಾ ಜನ ಶ್ರೀಮಂತರು ಇರ್ತಾರೆ, ಆ ಶ್ರೀಮಂತರಿಗೆ ಒಳ್ಳೆ ಗುಣ ಇರೋದಿಲ್ಲ. ಗುಣ ಅಂತಂದ್ರೆ ನಮ್ಮ ಹತ್ರ ದುಡ್ಡು ಜಾಸ್ತಿ ಇರ್ಬೋದು, ಆದ್ರೆ ಅದನ್ನ ದಾನ ಮಾಡೋ
ಮಕ್ಕಳಿಗೆ ಉಪಯೋಗ.
ಆಗುತ್ತೆ, ಇದರಿಂದ ಮಕ್ಕಳಿಗೆ ಲೈಫ್ ಬರುತ್ತೆ ಅಂತೇಳಿ ಈ ಇದು ನಿಮಗೆ ತಂದಿರೋದು ಇದು. समझ में रहा है? अब उनको अगर अच्छे इलम ना होता तो उन्होंने ये चीज पहचान को ले ले करना तो क्या है, अब तुमने कॉपी दिए तो क्या है, ये कॉपी से तुम्हारा फायदा होता है अगर उनको मालूम है, इससे फायदा होता है बच्चा को फायदा होना अगर को उनको कि तो उन्होंने पढ़े लिखे इंसान होने से ये तुमना मालूम हो रहा है। नहीं अगर तुम इलम ना होता तो नहीं कर सकते थे। अब इलम है सुनो, इलम नहीं सुनो नहीं कर सकते काम। ವಿದ್ಯಾಭ್ಯಾಸ ಇರೋರೇ ಈ ಕೆಲಸ ಮಾಡೋದು. ಅದಕ್ಕೆಲ್ಲ ಒಂದ್ಕೂ ವಿದ್ಯಾಭ್ಯಾಸ ಬೇಕು. ನೀವು ಇವ್ರಿಗೆ ಈ ಬುಕ್ಸಿಗೆ ತಗೊಳ್ತೀರಿ, ತಗೊಂಡು ಇವ್ರಿಗೆ ಒಳ್ಳೆ ಆಶೀರ್ವಾದ ಮಾಡಬೇಕು. इनको अच्छी दुआ देना तुम्हें। देखो इनके बच्चों को इनको अच्छी सेहत ही और हयाती देंदे। ये इसका इलम में इनके बच्चों को दुगना दुगना इनके बच्चों को अल्लाह सेहत या कोई बना दे। इतना कहते हुए मेरी बात मैं डैश में खत्म करता हूँ।
ಇಷ್ಟೊತ್ತು ವಿದ್ಯಾಭ್ಯಾಸದ ಅವಶ್ಯಕತೆ, ಒಂದ್ ಮನುಷ್ಯನ್ಗೆ ವಿದ್ಯಾಭ್ಯಾಸ ಎಷ್ಟು ಬೇಕು ಅನ್ನೋದ್ರ ಬಗ್ಗೆ. ಯಾಕೆ ಅಂತಂದ್ರೆ ಆ ಕೂಲಿ ಮಾಡ್ಕೊಳ್ಳೋನ್ಗೂ ವಿದ್ಯಾಭ್ಯಾಸ ಬೇಕು ಅಂತ ಹೇಳಿದ್ರು ಸರ್, ಹೌದಲ್ವಾ?
ಮೇಡಮ್, ಒಂದು ನಿಮಿಷ ಫೋನ್ ಮಾಡ್ತೀನಿ, ಒಂದೇ ಒಂದು ನಿಮಿಷ.
ಯಾಕೆ ಅಂತಂದ್ರೆ ಕೂಲಿ ಮಾಡೋನ್ಗೂ ಸಹ ಅವನ್ಗೆ ಎಷ್ಟು ಕೂಲಿ ಮಾಡ್ತಾ ಇದ್ದಾನೆ, ಅವ್ನು ಎಷ್ಟು ಹಣ ತಗೊಳ್ತಾ ಇದ್ದಾನೆ, ಎಷ್ಟು ಕೊಡ್ತಾ ಇದ್ದಾನೆ, ಲೆಕ್ಕಾಚಾರ ಗೊತ್ತಾಗ್ಬೇಕಲ್ವಾ?
ಇಲ್ಲ ಮೇಡಮ್, ಯಾಕೆ? ಹೇಳಿ ಹೇಳಿ ಹೇಳಿ.
ಗೊತ್ತಾಗ್ಬೇಕಾದ್ರೆ ಅವನ್ಗೆ ವಿದ್ಯೆ ಇರುತ್ತೆ, ಅವ್ನ್ ಬೇಸಿಕ್ಕಿಂದಾನೇ ವಿದ್ಯೆ ಇರುತ್ತೆ.
ಹಾಂ, ಸರಿ.
ನಮ್ ಶಾಲೆಗಳಲ್ಲಿ ಬಂದಾಗ ಏನ್ ಮಾಡ್ತೀವಿ ಅಂತಂದ್ರೆ ಆ ಒಂದು ವಿದ್ಯೆ ಜೊತೆಗೆ ಅವ್ನ್ ಸರಳ ಸರಳ ಲೆಕ್ಕಾಚಾರದೊಂದಿಗೆ ಮತ್ತೆ ನಾವು ಇನ್ನಿತರೆ ಎಲ್ಲ ಕಲ್ಸ್ಕೊಡ್ತೀವಿ ಮಕ್ಕಳಿಗೆ ಆ ತರ. ಆದ್ರಿಂದ ಅಕ್ಮಲ್ ಸರ್ ಅವ್ರು ಹೇಳಿದ್ರು ವಿದ್ಯೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಇದೆ, ಕೊಡಿ ಈಗ ಅಂತ ಹೇಳಿದ್ದಾರೆ.
ಹಾಂ,
ಅದೇ ತರ ಇವಾಗ ಬುಕ್ ತಗೊಳ್ಳೋದು ಹೆಚ್ಚಲ್ಲ, ಆ ಬುಕ್ಗಳನ್ನ ಕೊಟ್ಟಿರೋಂಥವ್ರು ಯಾರು ಅಂತ ನೆನ್ಸ್ಕೊಳ್ತಾ ನಾವು ಚೆನ್ನಾಗಿ ಓದ್ಬೇಕು ಅಂತ ಹೇಳ್ದಂತ ಅಕ್ಮಲ್ ಸರ್ ಅವ್ರಿಗೆ ನನ್ನ ಮತ್ತು ನಮ್ಮ ಶಾಲೆಯ ಪರವಾಗಿ ವಂದನೆಗಳನ್ನ ಅರ್ಪಿಸ್ತೀನಿ.
ನಾನು ಹೇಳಿಲ್ಲ ಸರ್. ಹಾಂ, ನಾನು ಹೇಳಿಲ್ಲ ಸರ್. ಕೊಡಗೈ ದಾನಿಗಳು ಅಂತಲೇ ಹೇಳ್ತೀನಿ ನಾನು. ಯಾಕಂದರೆ ಎಲ್ರಿಗೂ ಕೊಡ್ತಕ್ಕಂಥ ಮನಸ್ಸು ಬರಲ್ಲ. ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಆನಂದ್ ಅವರೇ ಆನಂದ್ ಅವರೇ ಮತ್ತು ನಮ್ಮ ನೆಚ್ಚಿನ ಶಿಕ್ಷಕರಾಗಿರ್ತಕ್ಕಂಥ ಶಿವಣ್ಣವರೇ, ಅಕ್ಮಲ್ ಸರ್ ಅವರೇ, ವೆಂಕಟರಮಣಪ್ಪ ಅವರೇ, ಸತೀಶ್ ಅವರೇ, ಶಾಲೆಯ ಮುಖ್ಯ ಶಿಕ್ಷಕರಾಗಿರ್ತಕ್ಕಂಥ ಆತ್ಮೀಯ ಸಹೋದರಿಯಾಗಿರ್ತಕ್ಕಂಥ ಶಾರದಮ್ಮನವರೇ ಹಾಗೂ ನನ್ನ ನೆಚ್ಚಿನ ಸಹ ಶಿಕ್ಷಕರಾಗಿರ್ತಕ್ಕಂಥ.
ಹಾ.